ಶ್ರೀಯರಸಗಾಂಗೇಯನುತ ಕೌಂತೇಯ ವಂದಿತ ಚರಣ ಕಮಲದಳಾಯ ತಾಂಬಕ ರೂಪ ಚಿನ್ಮಯ ದೇವಕೀತನಯ ರಾಯ ರಘುಕುಲವರ್ಯ ಭೂಸುರ ಪ್ರಿಯ ಸುರಪುರ ನಿಲಯ ಚನ್ನಿಗರಾಯ ಚತುರೋಪಾಯ ರಕ್ಷಿಸು ನಮ್ಮ ನನವರತ. ಎಲ್ಲ ಸಜ್ಜನ ಬಂಧುಗಳಿಗೂ ಕೂಡ ಕೃಷ್ಣರಾಜ ಕುತ್ಪಾಡಿ ಮಾಡುವ ನಮಸ್ಕಾರಗಳು. ಶ್ರೀ ಕನಕದಾಸ ವಿರಚಿತ ಹರಿಭಕ್ತಿ ಸಾರದ ಹದಿನೇಳನೆಯ ಪದ್ಯ. ಈಗಲೀ ಮರ್ಯಾದೆಯಲಿ ಶರಣಾಗತರ ಸೇವೆಯಳು ಹೊಂಪುಳಿಯಾಗಿ ಬಾಳುವರೇನು ಧನ್ಯರು ಹರ ಮಹಾದೇವ. ಭೋಗ ಭಾಗ್ಯವ ಬಯಸಿ ಮುಕ್ತಿಯ ನೀಗಿ ನಿಮ್ಮನು ಭಜಿಸಲರಿಯದ ರಾಗಿಗಳ ಮಾತೇನು ರಕ್ಷಿಸು ನಮ್ಮ ನನವರತ. ಕನಕದಾಸರು ಈ ಪದ್ಯದಲ್ಲಿ ಬಹಳ ಸುಂದರವಾಗಿ ನಮ್ಮ ಸಂಘ ಯಾರ ಜೊತೆಗಿರಬೇಕು, ಯಾರ ಜೊತೆಗೆ ಇದ್ದರೆ ನಮ್ಮ ಅಧ್ಯಾತ್ಮದ ದಾರಿಯಲ್ಲಿ ಹೆಚ್ಚು ಹೆಚ್ಚು ಹೆಜ್ಜೆಗಳನ್ನ ಸರಿಯಾದ ಗುರಿಯತ್ತ ನಡೆಸುವುದು ಸಾಧ್ಯ ಅನ್ನುವುದನ್ನ ತಿಳಿಸ್ತಾ ಇದ್ದಾರೆ. ಯಾರು ಭಗವಂತನ ಚರಣ ಸೇವಕನಾಗಿ ನಿರಂತರ ಅವನಿಗಾಗಿ ಪರಿತಪಿಸ್ತಾನೋ, ಈ ಈಗಲೀ ಮರ್ಯಾದೆಯಲ್ಲಿ ಶರಣಾಗತರ ಸೇವೆಯಳು ಹೊಂಪುಳಿಯಾಗಿ ಬಾಳುವರೇನು ಧನ್ಯರೋ ಹರ ಮಹಾದೇವ. ಹರ ತನ್ನ ಭಾಮೆಗೆ ಪೇಳಿದ ಮಂತ್ರ, ರಾಮಚಂದ್ರನ ಶ್ರೀರಾಮನ ಮಂತ್ರವನ್ನ ತನ್ನ ಹೆಂಡತಿಗೆ ಹೇಳುತ್ತಾ, ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೀರಾಮಚಂದ್ರನ ಚರಣ ಸೇವೆ ಅನ್ನುವುದು ಬದುಕಿನಲ್ಲಿ ದೊಡ್ಡ ಭಾಗ್ಯ. ಹಾಗೆ ಯಾರು ಭಗವಂತನ ಪಾದವನ್ನ ಗಟ್ಟಿ ನಂಬಿ ಬದುಕ್ತಾರೋ ಮತ್ತು ಅಂತಹ ನಂಬಿ ಬದುಕಿದವರ ಸೇವೆಯಲ್ಲಿ, ಅಂದ್ರೆ ಆ ಭಕ್ತರ ಸೇವೆಯಲ್ಲಿ ಯಾರು ಮೈ ರೋಮಾಂಚಗೊಳಿಸಿಕೊಂಡು ತಮ್ಮನ್ನು ಮರೆತು ಬದುಕಿನ ದಾರಿ ಹಿಡಿಯುವವ ಹಿಡಿಸುವವ ಗುರುಸ್ಥಾನದಲ್ಲಿಟ್ಟು ಆತನನ್ನು ಪೂಜಿಸುತ್ತಾನೋ, ತದ್ವಿಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷಂತಿ ತೇ ಜ್ಞಾನಂ ಜ್ಞಾನಿನಸ್ತತ್ವದರ್ಶಿನಃ ಅನ್ನುವ ಮಾತು ಕೃಷ್ಣ ಹೇಳಿದ್ದು, ಜ್ಞಾನಿಗಳ ಬೆನ್ನು ಬಿಡದೆ ಪ್ರಶ್ನೆಗಳನ್ನೊಡ್ಡಿ ಪ್ರಾಮಾಣಿಕವಾಗಿ ಸೇವೆಗೈದು ಅವರಿಂದ ಉತ್ತರವನ್ನು ಪಡೆಯಲೇಬೇಕೆಂಬ ಹಂಬಲದಿಂದ ಓಡಾಡುತ್ತಾನೋ ಅಂಥವ ಚೆನ್ನಾಗಿ ಬಾಳ್ತಾನೆ, ಅವನ ಬಾಳು ಧನ್ಯವಾಗುತ್ತೆ. ಹೀಗೆ ಸಮಾಜದ ಮರ್ಯಾದೆಯನ್ನ ಮೀರದೆ, ಭಗವಂತನಲ್ಲಿ ಭಕ್ತಿಯನ್ನ ಕಳೆದುಕೊಳ್ಳದೆ, ಅಧ್ಯಾತ್ಮ ಮತ್ತು ಬದುಕು ಇವೆರಡೂ ಒಂದೇ ಉಸಿರಾಗಿ ನಡೆಯುವಂತಹ ರೀತಿಯಲ್ಲಿ ನಮ್ಮ ಬದುಕನ್ನು ರೂಪಿಸಿಕೊಳ್ಬೇಕು ಅಂತಂದ್ರೆ, ಯಾರು ಭಗವಂತನನ್ನ ಅನನ್ಯವಾಗಿ ಆರಾಧಿಸಿ ಮೆಚ್ಚಿಸಿದ್ದಾರೋ ಅವರ ಸೇವೆಯನ್ನ ಮಾಡುವುದರ ಜೊತೆಗೆ ಲೋಕದಲ್ಲಿ ಎಲ್ಲಾ ವಸ್ತುಗಳಲ್ಲಿರುವ ವೈಚಿತ್ರ್ಯವನ್ನ ಅರ್ಥೈಸಿಕೊಂಡು ಅದರ ಹಿಂದಿರುವ ಕಾರಣವನ್ನ ತಿಳಿಯುವ ಪ್ರಯತ್ನ ಮಾಡಿದಾಗ ಹೊಂಪುಳಿಯಾಗಿ ಬಾಳುವರು ಏನು ಧನ್ಯರೋ ಅಂಥವರು ದೇವರನ್ನೂ ತಿಳಿದು ಲೋಕವನ್ನೂ ಅರಿತು ಎರಡರ ಜೊತೆಗಿನ ಸಂಬಂಧದ ಗಟ್ಟಿತನವನ್ನ ಮನಸ್ಸಿನಲ್ಲಿ ಒತ್ತಟ್ಟಿಗಿಟ್ಟುಕೊಂಡಾಗ ಅವರ ಬಾಳು ಅತ್ಯಂತ ಸುಂದರ. ಹರಮಹಾದೇವ, ಆ ದೇವರ ಭಕ್ತನಾಗಿ ಮೆರೆದವನ ಪಾದ ಭಜನೆಯ ಮಹತ್ವ ಏನು ಅನ್ನುವುದು ನಿನಗೆ ಚೆನ್ನಾಗಿ ಗೊತ್ತು. ಶಾಸ್ತ್ರಗಳಲ್ಲಿ ಎಷ್ಟೋ ಬಾರಿ ರುದ್ರದೇವರನ್ನ ಪ್ರಾರ್ಥನೆ ಮಾಡುವಾಗ ತೈಲಧಾರೆಯಂತೆ ಮನಸ್ಸು ಕೊಡೋ ಹರಿಯಲಿ ಅಂತ ಶಂಭೋ ಅನ್ನುವ ಪ್ರಾರ್ಥನೆಯನ್ನು ಮಾಡುವುದಿದೆ. ಹಾಗಾಗಿ ನಮ್ಮ ಮನಸ್ಸು ಭಗವಂತನಲ್ಲಿ ಗಟ್ಟಿ ನೆಲೆಸಬೇಕು ಅಂದ್ರೆ ಎಲ್ಲ ದುರಿತಗಳನ್ನ ಅಪಹಾರ ಮಾಡುವ ಮಹಾದೇವ, ದೇವಾನುದೇವತೆ ಇಂದ್ರಾದಿ ಎಲ್ಲ ದೇವತೆಗಳಿಗೂ ಕೂಡ ರಕ್ಷಣೆಯನ್ನಿತ್ತು ಅವರ ಪ್ರತಿಯೊಂದು ಜವಾಬ್ದಾರಿಯಲ್ಲೂ ತನ್ನ ಅಸ್ತಿತ್ವವನ್ನು ತೋರಗೊಡುವಂತಹ ರುದ್ರದೇವ ಮಹಾದೇವ, ನಿನ್ನತ್ರವೇ ನಾನು ಕೇಳುತ್ತೇನೆ, ಆ ಧನ್ಯತೆಗೆ ಪಾರವೇ ಇಲ್ಲ ಅಲ್ವಾ? ನೀನು ಅಂತ ಅನುಭವವನ್ನು ಪಡೆದವನಲ್ವಾ, ಪರಮ ವೈಷ್ಣವ ನೀನೇ ಅನ್ನುವ ಮಾತನ್ನೂ ಕೂಡ ಪುರಾಣಗಳು ಹೇಳುತ್ತಾವೆ. ಇಷ್ಟರ ನಡುವೆ ಸಜ್ಜನರ ಸಂಘವನ್ನ ಬಿಟ್ಟು ಭೋಗಭಾಗ್ಯವ ಬಯಸಿ ಮುಕ್ತಿಯ ನೀಗಿ ನಿಮ್ಮನ್ನು ಭಜಿಸಲರಿಯದ ರಾಗಿಗಳ ಮಾತೇನು? ನಿಮ್ಮನ್ನ ಓ ರುದ್ರದೇವನೇ, ನಿಮ್ಮನ್ನ ಯಾರೂ ಕೂಡ ನಿಜವಾದ ಅಧ್ಯಾತ್ಮದ ದಾರಿಯಲ್ಲಿರುವವ ಹೀಗಳೆಯಲಾರ. ನಿಮ್ಮನ್ನು ಹೀಗಳೆದು ನಿಮ್ಮ ಅಂತರಂಗವನ್ನು ಅರಿಯದೆ ಕೇವಲ ಭೋಗಭಾಗ್ಯಕ್ಕೋಸ್ಕರ ನಿಮ್ಮನ್ನ ವ್ಯಾಪಾರದ ವಸ್ತುವನ್ನಾಗಿ ಬಳಸಿಕೊಂಡು ಮುಕ್ತಿಯ ದಾರಿಯನ್ನು ಮರೆತು ಲೋಕದ ದಾರಿಯೇ ಗಟ್ಟಿ ಅಂತ ಭಾವಿಸುವವರ ರಾಗಿಗಳ ಮಾತೇನು? ರಾಗಿಗಳು ಅಂದ್ರೆ ಸಂಸಾರದ ವಿಷಯ ಪದಾರ್ಥಗಳಲ್ಲಿಯೇ ಆಸಕ್ತವಾಗಿ ಅದರಲ್ಲೇ ಪರಮ ಸುಖ ಇದೆ. ದೈಹಿಕವಾದ ಸುಖ, ವಸ್ತುಗಳಿಂದ ಸಿಗುವ ಸುಖ, ಸಂಪತ್ತಿನಿಂದ ಸಿಗುವ ಆನಂದ, ಈ ಲೋಕದ ತಾತ್ಕಾಲಿಕವಾದ ಸುಖಗಳೇ ಪರಮಸತ್ಯ ಎಂದು ಭಾವಿಸುವ ನಿನ್ನನ್ನು ಭಜಿಸಲರಿಯದ ನಿಮ್ಮ ನಿಜವಾದ ಅಂತರಂಗ ಏನು? ಎಷ್ಟೋ ಕಡೆ ನಿಮ್ಮ ಇಬ್ಬರ ಅಭಿಪ್ರಾಯ ಒಂದೇ ಅನ್ನುವುದನ್ನು ತಿಳಿಸುವ ಮಾತುಗಳೂ ಕೂಡ ಪುರಾಣ ಭಾರತಗಳಲ್ಲಿ ಬರ್ತಾ ಇರ್ತಾವೆ. ಆದರೆ ಇದನ್ನ ಅರಿತುಕೊಳ್ಳದೆ ಜೊತೆಗಿರುವ ಹರಿಹರರನ್ನ ಬೇರೆ ಅಂತ ತಿಳಿದು ಅವರ ಅಭಿಪ್ರಾಯವನ್ನ ದೂರಗೈದು ಪರಸ್ಪರ ಜಗಳಾಡುವವರ ನಡುವೆ ನಾವು ಇರಬಾರದು. ಅಂಥವರ ಸಂಘದಿಂದ ನಮ್ಮನ್ನ ದೂರ ಮಾಡಿ ಭೋಗ ಭಾಗ್ಯಗಳ ಕಡೆಗೆ ಮನಸ್ಸನ್ನ ಸದಾ ಇಡುವ, ನಿರಂತರ ಐಹಿಕವಾದ ಕಾಮನೆಯನ್ನೇ ಬಯಸುವಂತಹ ಮಂದಿಯ ಜೊತೆಗೆ ನಾವೇ ಹೇಗೆ ಇರುವುದು? ಅವರ ಮಾತುಗಳನ್ನು ಆಡುವುದೇ ವ್ಯರ್ಥ. ಅವ್ರೇನ್ ಮಾಡ್ತಾರೆ, ಅವರಿಂದ ಏನಾಗತ್ತೆ, ಇದೆಲ್ಲ ಬಿಟ್ಟು ನಿನ್ನನ್ನ ಪ್ರೀತಿಸುವ ನಿನ್ನ ಅತ್ಯಂತ ಆಪ್ತತಮನಾದ ನಾರಾಯಣನ ಭಜನೆ ಅಂತ ಅನ್ನುವಂತಹದ್ದನ್ನ ಮಾಡುವುದರಿಂದಲೇ ನಮ್ಮ ಬದುಕು ಸಾರ್ಥಕವಾಗತ್ತೆ. ರಕ್ಷಿಸು ನಮ್ಮನ್ನು ಅನವರತ, ಓ ನಾರಾಯಣ, ಓ ರುದ್ರದೇವ, ನಿಮ್ಮ ಹೊರತು ನಮಗೆ ನಿಜವಾಗಿಯೂ ಬದುಕಿನಲ್ಲಿ ಯಾವ ರೀತಿಯಾದ ಉದ್ಧಾರವೂ ಇಲ್ಲ. ನಿಮ್ಮ ನೀವು ಶರಣಂ, ನೀವು ನಮಗೆ ಆಶ್ರಯದಾತರು ಅಂತ ನಂಬಿ ನಿಮ್ಮ ಬಳಿಗೆ ಬಂದಿದ್ದೇವೆ, ನಮ್ಮನ್ನು ರಕ್ಷಿಸಿ ಅನ್ನುವ ಪ್ರಾರ್ಥನೆಯನ್ನ ಸಾಮರಸ್ಯದ ಬದುಕಿನಲ್ಲಿ ಕಾಣಬೇಕಾದ ಸತ್ಯವನ್ನ ಕನಕದಾಸರು ಬಹಳ ಸುಂದರವಾಗಿ ಈ ಪದ್ಯದಲ್ಲಿ ತೆರೆದಿಟ್ಟಿದ್ದಾರೆ. ನಮಸ್ಕಾರ.